ಸ್ನೇಹಿತರೆ, ಇವತ್ತು ಬಿಗ್ ಬಾಸ್ ನ ಮೂರು ಬಿಗ್ ಅಪ್ಡೇಟ್ ಗಳನ್ನ ನಾನು ನಿಮ್ಗೆ ಹೇಳೋಕೆ ಇಲ್ಲಿ ಆಕ್ಚುಲಿ ಬಂದಿದ್ದೀನಿ. ಗುರು, ಚಕಾಚಕ್ ಪಟಾಪಟ ಅಂತ ಹೇಳ್ಬಿಡು ಗುರು ಅಂತ ಕೇಳ್ಬೋದು. ಜಾಸ್ತಿ ಟೈಮ್ ವೇಸ್ಟ್ ಮಾಡ್ಸಲ್ಲ ಗುರು. ಆಕ್ಚುಲಿ ಬಿಗ್ ಬಾಸ್ ನ ಇವತ್ತಿನ ಬಿಗ್ ಅಪ್ಡೇಟ್ ಏನಪ್ಪಾ ಅಂತಂದ್ರೆ, ಈ ಬಾರಿಯ ಅಂದ್ರೆ ಹನ್ನೆರಡನೇ ಸೀಸನಿನ ಕೊನೆಯ ಪ್ರೆಸ್ ಮೀಟು ಇಪ್ಪತ್ತ ಐದನೇ ತಾರೀಕು ಈ ಒಂದು ಪ್ರೆಸ್ ಮೀಟ್ ನಡೀತಾ ಇದೆ. ಎಸ್, ಈ ಒಂದು ಪ್ರೆಸ್ ಮೀಟ್ಗೆ ನಾನು ಕೂಡ ಹೋಗ್ತಾ ಇದ್ದೇನೆ. ನೀವು ಕೇಳ್ಬೋದು ಅಡ್ರೆಸ್ ಎಲ್ಲಿಯಪ್ಪ ಅಂತ. ಆಕ್ಚುಲಿ ಅಡ್ರೆಸ್ ಅನ್ನ ನಾವು ಹೇಳುವಷ್ಟಿಲ್ಲ, ಯಾಕೆಂದ್ರೆ ಪಿ ಆರ್ ಒಗಳು ನಮ್ಗೆ ಆ ಒಂದು ಮೆಸೇಜ್ ಅನ್ನ ಕಳಿಸ್ತಾರಲ್ವಾ, ಆ ಮೆಸೇಜ್ ಅನ್ನ ನಾವು ಬೇರೆಯವರಿಗೆ ಫಾರ್ವರ್ಡು ಕೂಡ ಮಾಡಬಾರ್ದು, ಅಡ್ರೆಸ್ ಅನ್ನು ಕೂಡ ಹೇಳ್ಬಾರ್ದು. ಯಾಕೆಂದ್ರೆ ಒಂದು ಹಾಲಲ್ಲಿ ಮಾಡೋದ್ರಿಂದ ಅಲ್ಲಿ ಆ ಒಂದು ಜಾಗ ಸಾಕಾಗಲ್ಲ. ಯಾಕೆಂದ್ರೆ ಅಡ್ರೆಸ್ ಓಪನ್ ಅಪ್ ಆಗಿ ಹೇಳ್ಬಿಟ್ರೆ ಎಲ್ಲರೂ ಕರ್ನಾಟಕದಲ್ಲಿ ತುಂಬಾ ಜನ ಬಂದು ತುಂಬ ಹೋಗ್ಬಿಡ್ತಾರೆ. ಕಿಚ್ಚ ಸುದೀಪ್ ಅವರು ಇಲ್ಲಿಗೆ ಬರ್ತಾರೆ ಅಲ್ವಾ, ಹಂಗಾಗಿ ಆ ಅಡ್ರೆಸ್ ಅನ್ನು ನಾವು ಓಪನ್ ಅಪ್ ಆಗಿ ಹೇಳುವಷ್ಟಿಲ್ಲ. ನಾಳೆ ಕಿಚ್ಚ ಸುದೀಪ್ ಅವರು ಅಂದ್ರೆ ಇಪ್ಪತ್ತೈದನೇ ತಾರೀಕು ಆಲ್ಮೋಸ್ಟ್ ಮಾಧ್ಯಮದವರು ಏನನ್ನು ಕೇಳ್ತಾರೆ ಪ್ರಶ್ನೆಗಳು, ಎಲ್ಲ ಪ್ರಶ್ನೆಗಳಿಗೂ ಕೂಡ ಕಿಚ್ಚ ಸುದೀಪ್ ಅವರು ಇಲ್ಲಿ ಉತ್ತರವನ್ನ ಕೊಡ್ತಾರೆ. ಇದು ಮೊದಲನೆಯ ಅಪ್ಡೇಟು. ಇನ್ನು ಎರಡನೆಯ ಅಪ್ಡೇಟ್ ಏನು ಗುರು ಅಂತ ನೀವು ಕೇಳಬಹುದು. ಎರಡನೆಯ ಅಪ್ಡೇಟ್ ಏನಪ್ಪಾ ಅಂತಂದ್ರೆ, ಆಕ್ಚುಲಿ ಬಿಗ್ ಬಾಸ್ಗೆ ಕಂಟೆಸ್ಟೆಂಟ್ಸ್ಗಳು ಎಂಟ್ರಿ ಆಗ್ತಾರಲ್ವಾ, ಎಂಟ್ರಿ ಆದಾಗ ಡ್ಯಾನ್ಸ್ಗಳು ಮಾಡ್ತಾರೆ ನೋಡಿ, ಅಂದ್ರೆ ನೃತ್ಯಗಾರರು ನೃತ್ಯಗಾರ್ತಿಯರ ಜೊತೆ ಡ್ಯಾನ್ಸ್ ಗಳನ್ನ ಮಾಡ್ತಾರಲ್ವಾ, ಅದು ಇಪ್ಪತ್ತಾರನೇ ತಾರೀಕು ಶೂಟಿಂಗ್ ಆಗ್ತಾ ಇದೆ. ಎಸ್, ಇದು ಬಿಗ್ ಬಾಸ್ ಮನೇಲೆ ಆಗ್ತಾ ಇರ್ತಕ್ಕಂಥ ಶೂಟಿಂಗು. ಇನ್ನು ಮೂರನೇ ಅಪ್ಡೇಟ್ ಏನಪ್ಪಾ ಅಂತಂದ್ರೆ, ಬಿಗ್ ಬಾಸ್ ಒಳಗಡೆಗೆ ಕಂಟೆಸ್ಟೆಂಟ್ ಕಂಟೆಸ್ಟೆಂಟ್ಗಳು ಎಂಟ್ರಿ ಆಗ್ತಕ್ಕಂಥದ್ದು, ಅಂದ್ರೆ ಡ್ಯಾನ್ಸ್ ಆದ ನಂತರ ಮನೆ ಒಳಗಡೆಗೆ ಎಂಟ್ರಿ ಆಗ್ತಾರಲ್ವಾ, ಹೋಗ್ಬಿಟ್ಟು ಎಲ್ಲ ನೋಡ್ತಕ್ಕಂಥದ್ದು ಮನೇನ, ಆ ನಂತರ ಎರಡನೇ ಕಂಟೆಸ್ಟೆಂಟ್ಗಳು ಅವ್ರಿಗೋಸ್ಕರ ಕಾಯ್ತಕ್ಕಂಥದ್ದು, ಆಮೇಲೆ ಅವರಿಬ್ಬರು ಮೂರನೇವ್ರಿಗೋಸ್ಕರ ಕಾಯ್ತಕ್ಕಂಥದ್ದು, ಇದೆಲ್ಲ ಏನಿದೆ ಇದು ಸುಮಾರು ಆ ಸುಮಾರು ಭಾಗದ ಶೂಟಿಂಗು ಆಕ್ಚುಲಿ ಇಪ್ಪತ್ತ ಏಳನೇ ತಾರೀಕು ಮುಗಿದೋಗ್ಬಿಡುತ್ತೆ. ಎಸ್, ಇದು ಈ ಮೂರು ಅಪ್ಡೇಟ್ಗಳು ಆಕ್ಚುಲಿ ಆ ಇಪ್ಪತ್ತ ಎಂಟನೇ ತಾರೀಕು ನಮ್ಗೆ ಸಾಯಂಕಾಲ ಆರು ಗಂಟೆಗೆ ಏನ್ ಈ ಕಂಟೆಸ್ಟೆಂಟ್ಗಳು ಬರ್ತಾರೆ, ಡ್ಯಾನ್ಸ್ ಮಾಡ್ತಾರೆ, ಮನೆ ಒಳಗಡೆ ಹೋಗ್ತಾರೆ, ಇದೆಲ್ಲವೂ ಕೂಡ ನಮ್ಗೆ ಇಪ್ಪತ್ತೆಂಟನೇ ತಾರೀಕು ಆರು ಗಂಟೆಗೆ ನೋಡೋಕೆ ಸಿಗುತ್ತೆ. ಬಿಗ್ ಬಾಸ್ ಮನೆಯಲ್ಲಿ ಬಿಗ್ ಬಾಸ್ ಲಾಂಚ್ ಆಗುತ್ತೆ. ಎಸ್, ಇದು ಮೂರು ಅಪ್ಡೇಟ್ಗಳು ಆಕ್ಚುಲಿ ನಿಜವಾಗ್ಲೂ ಖುಷಿ ಕೊಡುತ್ತೆ. ಯಾಕೆಂದ್ರೆ ತುಂಬಾ ತಿಂಗಳುಗಳಿಂದ ನಾವೆಲ್ಲರೂ ಕೂಡ ಕಾಯ್ತಾ ಇದ್ವಿ Bigg Boss Bigg Boss Bigg Boss ಅಂತ ಬಂದೇ ಬಿಡ್ತು. ನಿಮ್ಗೆ ಏನ್ ಅನಿಸ್ತಾ ಇದೆ ಕಮೆಂಟ್ ಮಾಡಿ.